Shivamogga Lok Sabha ಚುನಾವಣೆಯ ಕಾವು ರಂಗೇರ್ತಾ ಇದೆ. ಇನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರುವಂತಹ ಗೀತಾ ಶಿವರಾಜ್ ಕುಮಾರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಗೆಲುವಿಗೆ ಎಷ್ಟು ಸಮೀಪದಲ್ಲಿದ್ದಾರೆ, ಚುನಾವಣೆಯ ಬಗ್ಗೆ ಅವ್ರೇನ್ ಹೇಳ್ತಾರೆ ಅಂತ ಕೇಳೋಣ. ಮೇಡಮ್ ನಮಸ್ಕಾರ. ಮೇಡಮ್, ಮೊದಲನೇದಾಗಿ ಈಗಾಗಲೇ ಸಾಕಷ್ಟು ಪ್ರಚಾರಗಳನ್ನ, ಅಬ್ಬರದ ಪ್ರಚಾರಗಳನ್ನ ಮಾಡ್ತಾ ಇದ್ದೀರಾ. ಈ ಚುನಾವಣೆಯಲ್ಲಿ ನಿಮಗೆ ಗೆಲುವು ಎಷ್ಟು ಸಮೀಪ ಅಂತ ಅನ್ಸುತ್ತೆ ಮೇಡಮ್?
ಜನರದ್ದು ಇದನ್ನು ನೋಡಿದ್ರೆ ನಾನು ವಿನ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತ ಅನಿಸುತ್ತೆ ನನಗೆ. Because ನಮ್ಮ ಕಾಂಗ್ರೆಸ್ ಪಕ್ಷ ಹೇಳಿದ್ದನ್ನೆಲ್ಲನೂ ಅನುಷ್ಠಾನಕ್ಕೆ ತಂದಿದೆ. ಆದ್ದರಿಂದ ಜನರಿಗೆ ಪಕ್ಷದ ಮೇಲೂ ನಂಬಿಕೆ ಇದೆ. ಸೊ ಇನ್ ಟರ್ನ್ ನನ್ನ ಮೇಲೂ ಬರುತ್ತೆ. ಯಾಕೆ ಆಮೇಲೆ I have been selected, ನಾನು ಸೆಲೆಕ್ಟ್ ಈ ಇದಕ್ಕೆ ನಿಲ್ಲೋದು ನಮ್ಮ ನಮ್ಮ ಪಕ್ಷದ ಹಿರಿಯರ ಡಿಸಿಷನ್ ಇದು.
ಬಾರಿಯ ಚುನಾವಣೆಯಲ್ಲಿ ಬಂಗಾರಪ್ಪನವರ ಪುತ್ರಿ ಗೀತಾ ಶಿವರಾಜ್ ಕುಮಾರ್ ಅನ್ನೋದು, ಹಾಗೇನೆ ಕಾಂಗ್ರೆಸ್ನ ಗ್ಯಾರಂಟಿಗಳು, ಇದೆರಡರಲ್ಲಿ ಯಾವುದು ಜಾಸ್ತಿ ನಿಮಗೆ ಆ ಓಟನ್ನ ತಗೊಳ್ಳೋದಕ್ಕೆ ಸುಲಭ ಆಗ್ತಾ ಇದೆ ಅಂತ ಅನ್ಸುತ್ತೆ ಮೇಡಮ್?
ಇಲ್ಲ, ನಮ್ಮ ತಂದೆ ಮಾಡಿರೋ ಹಲವಾರು ಯೋಜನೆಗಳು ಮತ್ತು ಇವಾಗ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿರೋದು ಎಲ್ಲನೂ ನನಗೆ ಕೈ ಹಿಡಿಯುತ್ತೆ. ನನಗೆ ನಮ್ಮ ತಂದೆಯವರ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಜೊತೆಗೆ ಇವಾಗ ಕಾಂಗ್ರೆಸ್ ಸರ್ಕಾರ, ಆದ್ದರಿಂದ ನನಗೆ ಅವ್ರು ಮಾಡ್ತಿರೋ ಕೆಲಸಗಳು, ನಮ್ಮ ಪಕ್ಷದಿಂದ ಏನೇನು ಆಗ್ತಿದೆ ಎಲ್ಲ ಚೆನ್ನಾಗಿ ಆಗ್ತಿದೆ. ಸೊ ಅದೆಲ್ಲ ನನ್ನ ಕೈ ಹಿಡಿಯುತ್ತೆ.
ಮೇಡಮ್, ಈಗ ಮಲೆನಾಡಿನ ಜ್ವಲಂತ ಸಮಸ್ಯೆಗಳು ಅಂತ ಒಂದಿಷ್ಟಿದೆ. ಶರಾವತಿ ಮುಳುಗಡೆ ಸಂತ್ರಸ್ತರಾಗಿರ್ಬೋದು, ಬಗರ್ಕುಂ ಆಗಿರ್ಬೋದು, ವಿ ಎಸ್ ಐ ಸಮಸ್ಯೆಗಳಾಗಿರ್ಬೋದು, ಇದೆಲ್ಲದರ ಬಗ್ಗೆ ಈಗಾಗಲೇ ನೀವು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀರಾ ಪ್ರಚಾರ ಕಾರ್ಯಗಳಿಗೆ ಹೋದ ಸಮಯದಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಅದಕ್ಕೆ ಏನ್ ಸೊಲ್ಯೂಷನ್ ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ ಮೇಡಮ್?
ಅದಕ್ಕೆಲ್ಲನೂ ಈಗ ಸಿ ಬಿ ಎಸ್ ಎನ್ ಎಲ್ಲಲ್ಲಿ ಅಂದರೆ ಅದರಲ್ಲಿ ಜನ ಬಂದು ಅಲ್ಲಿ ಸೆಟ್ಲ್ ಆಗಿಬಿಟ್ರು. ಕೆಲಸ ಇತ್ತು ಅವಾಗ, ಉದ್ಯೋಗಗಳಿತ್ತು. ಅದು ಮುಚ್ಚಿದ ಮೇಲೆ ಅವರೆಲ್ಲ ಒಂಥರ ಅನಾಥರ ಥರನೇ ಆಗಿಬಿಟ್ರು. ಬರೋದು ಬಂದುಬಿಟ್ರು, ಮುಂದೆ ಹೆಂಗೆ? ಆದ್ದರಿಂದ ಈ ಕಡೆಗೆಲ್ಲ ಅಂತಾರೆ, ಅದಕ್ಕೆ ಗುಳೆ ಹೋಗೋದು ಅಂತ ಕರೀತಾರೆ. ಸೊ ತುಂಬ ಜನ ಗುಳೆ ಹೋಗ್ತಾ ಇದ್ದಾರೆ. ಸೊ ಅದನ್ನೆಲ್ಲ ಸ್ಟಾಪ್ ಮಾಡಬೇಕು. ಅದಕ್ಕೆ B S N L open ಅಲ್ಲ ಆಗಬೇಕು.
ಮೇಡಮ್, ಈಗ ಚುನಾವಣೆ ಪ್ರಚಾರದಲ್ಲಿ ಇಷ್ಟು ದಿನದ ನಿಮ್ಮ ಚುನಾವಣೆ ಪ್ರಚಾರದಲ್ಲಿ ಅತಿ ಹೆಚ್ಚು ನಿಮಗೆ ಮಹಿಳಾ ಮತದಾರರು ಹೆಚ್ಚು ಸಪೋರ್ಟಿವ್ ಆಗಿದ್ದಾರೆ. ನಾವು ಈ ಸಲ ಗೀತಾ ಶಿವರಾಜ್ ಕುಮಾರ್ ಜೊತೆನಲ್ಲಿ ನಿಂತೇ ನಿಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಏನನ್ಸುತ್ತೆ ಮೇಡಮ್? ಕಳೆದ ಚುನಾವಣೆಗೂ ಈ ಬಾರಿಯ ಚುನಾವಣೆಗೂ ಸಾಕಷ್ಟು ಬದಲಾವಣೆಗಳನ್ನ ನೋಡ್ತಾ ಇದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬ ಜನ ಲೇಡೀಸ್ ಇರ್ತಾರೆ. ಆಮೇಲೆ ಕೆಲವು ಕಡೆ ಒನ್ ಅವರ್, ಎರಡು two hours, three hours late ಆಗಿದೆ ಅಂದ್ರೂ ಅಷ್ಟೊತ್ತಾದ್ರೂ ಕಾಯ್ ರಾತ್ರಿ ಹತ್ತು ಗಂಟೆ ಆದರೂ ಎಷ್ಟೊಂದು ಕಡೆಗೆ ಹೆಣ್ಮಕ್ಳು ಮನೆಗೆ ಹೋಗಿಲ್ಲ, ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ನಾವು ಲೇಟಾಗಿ ಬಂದಿದ್ದನ್ನು ಕೂಡ ಅವ್ರು ಅರ್ಥ ಮಾಡ್ಕೊತಾರೆ. ಜೊತೆಗೆ ಎಲ್ಲರೂ ಅಂತಾರೆ, ತುಂಬ ಚೆನ್ನಾಗಿದೆ, ನಾವು ನಿಮ್ಮನ್ನು ಬಿಟ್ಟು ಓಟ್ ಹಾಕೋದಿಲ್ಲ, ನಿಮಗೆ ಹಾಕೋದು ಅಂತ ಕೂಡ ಹೇಳ್ತಾರೆ. ಖುಷಿ ಆಗ್ತದೆ, ಸಮಾಧಾನ ಆಗುತ್ತೆ, ಮನ್ಸಿಗೆ ನೆಮ್ಮದಿ ಆಗುತ್ತೆ.
ಮೇಡಮ್, ನೀವು ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಶಿವಮೊಗ್ಗಕ್ಕೆ ಬಂದಂತಹ ಮೊದಲನೇ ಒಂದು ಸಭೆಯಲ್ಲೇ ಕೂಡ ಶಿವರಾಜ್ ಕುಮಾರ್ ಸರ್ ಒಂದು ಮಾತನ್ನ ಹೇಳ್ತಾರೆ, ಸಾಕಷ್ಟು ಜನ ಟಿಕೆಟ್ ಟಿಪ್ಪಣಿಗಳನ್ನ ಮಾಡ್ತಾರೆ, ಗೀತಾ ಶಿವರಾಜ್ ಕುಮಾರ್ ಅವರು ಈ ಕ್ಷೇತ್ರಕ್ಕೆ ಹೆಚ್ಚಾಗಿ ಕಾಣಿಸ್ಕೊಂಡಿಲ್ಲ, ಇಲ್ಲೆಲ್ಲೂ ಕೂಡ ಬಂದಿಲ್ಲ, ಚುನಾವಣೆ ಆದ್ಮೇಲೆ ಈಗಲೇ ಕಾಣಿಸ್ಕೊಳ್ತಾ ಇದ್ದಾರೆ, ವೀಕ್ ಕ್ಯಾಂಡಿಡೇಟ್ ಅನ್ನೋ ಥರದಲ್ಲಿ ಹೇಳ್ತಾರೆ. ಆದ್ರೆ ಶಿವರಾಜ್ ಕುಮಾರ್ ಅವರು ನಿಮಗೆ ಒಂದು ಮಾತನ್ನ ಹೇಳ್ತಾರೆ, ಅವ್ರು ಯಾವ್ದ್ರಲ್ಲಿ ಕಮ್ಮಿ ಇದ್ದಾರೆ, ಹದಿನೈದು ಇಪ್ಪತ್ತು ವರ್ಷಗಳಿಂದ ನಲ್ವತ್ತು ವರ್ಷಗಳಿಂದ ಸಂಸಾರ ಮಾಡ್ಕೊಂಡ್ ಬಂದಿದ್ದಾರೆ, ಇದಕ್ಕಿಂತ ಎಕ್ಸ್ಪೀರಿಯನ್ಸ್ ಬೇಕಾ ಅಂತೆಲ್ಲ ಹೇಳಿ ನಿಮಗೆ ಪ್ರತಿಯೊಂದಕ್ಕೂ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಏನ್ ಹೇಳ್ತೀರಾ ಮೇಡಮ್?
ಶಿವರಾಜ್ ಕುಮಾರ್ ಅವ್ರು ನಾನು ಏನೇ ಮಾಡಿದ್ರು ಎಲ್ಲದರಲ್ಲೂ ಅವ್ರು ನನ್ನ ಜೊತೆಗಿರ್ತಾರೆ. ಈಗ ನಾವು ಶಕ್ತಿಧಾಮ ನೋಡ್ಕೊಳ್ಳೋದ್ರಲ್ಲಿ ಇರ್ಬೋದು, ಜೊತೆಗೆ ನಾವು ಏಂಜಲ್ಸ್ ಅಂತ ನಮ್ಮದೊಂದು ಕಂಪ್ನಿ ನಮ್ಮ ಮಕ್ಕಳಿಗೋಸ್ಕರ ಲಾಂಚ್ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಏನೇ ಮಾಡಿದ್ರೂ ಅವ್ರು ನನಗೆ ಬೇಡ ಅಂದಿಲ್ಲ. ಯಾಕಂದರೆ ಅವರಿಗೆ ತುಂಬ ಟ್ರಸ್ಟ್ ಇದೆ, ನಾನು ಏನಾದರೂ ಮಾಡಿದರೆ ತಪ್ಪು ಮಾಡಲ್ಲ ಅಂತ ಗೊತ್ತಿದೆ ಅವ್ರಿಗೆ. So he's with me always.
Madam, ಎಷ್ಟು ಲೀಡಲ್ಲಿ ಗೆಲ್ಬೋದು ಅನ್ನೋ ಒಂದು ವಿಶ್ವಾಸ ಇದೆ ಮೇಡಮ್ ನಿಮಗೆ ಈಗ ಈ ಕ್ಷಣ ತನಕ?
ಅದು ಸ್ವಲ್ಪ ಟೆಕ್ನಿಕಲ್, ಅದು ಎಷ್ಟು ಜನ ಏನು ಅಂತ. ನಾವು ವಿನ್ ಆಗೋದು ಗ್ಯಾರಂಟಿ, ಬಟ್ ನಂಗೆ ಲೀಡೆಲ್ಲ ಅಷ್ಟು ಗೊತ್ತಿಲ್ಲ. But I think we will lead a lot.
ಈ ಬಾರಿ ಚುನಾವಣೆಯಲ್ಲಿ ನಾವು ಗೆದ್ದೇ ಗೆಲ್ತೀವಿ, ಗೆಲುವಿನ ಮಾಲೆಯನ್ನ ನಾವು ತಗೊಂಡೇ ತಗೋತೀವಿ ಅನ್ನೋದು ಗೀತಾ ಶಿವರಾಜ್ ಕುಮಾರ್ ಅವರ ಮಾತು. ನಾನು ಚೈತ್ರ ಸಜ್ಜನ್, ಇದು CNEWS TV.